I didn't ಮನೆಗಲ್ಲ ಅಥವಾ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮಿನಿಸ್ಟರ್ ಎಂಎಲ್ ಸಿಗಳು ನಾವು ಕೊಟ್ಟಿರ್ತಕ್ಕಂಥದ್ದು ರಾಜ್ಯದ ಬಡವರಿಗೆ ಧರ್ಮ ಇಲ್ಲ ಯಾವುದೇ ಜಾತಿ ಇಲ್ಲ ಯಾವುದೇ ಪಕ್ಷ ಇಲ್ಲ ನಿಮಗೆ ನಾಚಿಕೆ ಆಗಲ್ವಾ ಬಿಜೆಪಿ ಜೆಡಿಎಸ್ ನಾಚಿಕೆ ಆಗಲ್ವಾ ನಿಮ್ಮ ಪಕ್ಷ ನಿಮ್ಮ ಪಕ್ಷಕ್ಕೆ ಬೆಂಬಲವಾಗಿರ್ತಕ್ಕಂಥವರಿಗೆ ಅವರ ಬಡವರು ಇದ್ದಾರಲ್ಲ ನಿಮ್ಮ ಪಕ್ಷದಲ್ಲಿ ಆ ಬಡವರಿಗೂ ಘೋಷಣೆ ಮಾಡಿದಾಗ ವಿರೋಧ ಮಾಡಿದ್ರು ಏನಂತ ವಿರೋಧ ಮಾಡಿದ್ರು ಕರ್ನಾಟಕ ರಾಜ್ಯ ನಿವಾರಣೆಯ 言うてる。 I'm sorry.

ಪರ್ಸೆಂಟ್ ಜನರ ಪರವಾಗಿ ಮಾತ್ರ ಮಾತಾಡೋದು ಅವ್ರಿಗೆ ಮಾತ್ರ ಕೆಲಸ ಮಾಡೋದು ಅವ್ರಿಗೆ ತತ್ವದಲ್ಲಿ ನಂಬಿಕೆ ಇಡತಕ್ಕಂತವರು ಅಂಬೇಡ್ಕರ್ ಅವರ ತತ್ವದಲ್ಲಿ ನಂಬಿಕೆ ಇಡತಕ್ಕಂತವರು ನಾವು ગાંધી ತತ್ವದಲ್ಲಿ ನಂಬಿಕೆ ಇಡತಕ್ಕಂತವರು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಸರ್ವರಿಗೂ ಸಮಪಾಲು ಈ ಸಬಲತೆಯನ್ನು ಕಾಣತಕ್ಕಂತಂತೆ ಸ್ವಾತಂತ್ರ್ಯ ಬಂದದಿಕ್ಕೆ ಸಾರ್ಥಕ ಮುಂಚಿತವಾಗಿ ಮಾತನ್ನು ಏನಪ್ಪ ನಾವು ಜನವರಿ ಇಪ್ಪತ್ತಾರನೇ ತಾರೀಕಿನಿಂದ ವೈರುಧ್ಯತೆ ಇರ್ತಕ್ಕಂಥ ಸಮಾಜಕ್ಕೆ ಕಾಲಿಡ್ತಾ ಇದ್ದೇವೆ você ಸಿಂಗ್ ಅವ್ರ ಕಾಲದಲ್ಲಿ ನಾವು ಡೈರೆಕ್ಟ್ ಪ್ರಿನ್ಸಿಪಲ್ಸ್ ಹೇಳುತ್ತೀವಿ ರೈಟ್ ಟು ಇನ್ಫಾರ್ಮೇಶನ್ ಯಾರು ಕೊಟ್ಟವರು ರೈಟ್ ಟು ಎಜುಕೇಶನ್ ಯಾರು ಕೊಟ್ಟವರು ಫುಡ್ ಸೆಕ್ಯೂರಿಟಿ ಆಗ್ತದೆ ಯಾರು ಮಾಡಿದ್ರು ನರೇಂದ್ರ ಮೋದಿ ಅವ್ರು ಮಾಡಿದ್ರ ಬಿಜೆಪಿ ಅವರು ಮಾಡಿದ್ರ ಜೆಡಿಎಸ್ ಮಾಡಿದ್ರ

Okay. What is 이거 yeah. Mr. and uh... இியாச மாற்றமாரி ஆகணும் ஜாத் வந்து முட்டுக்காரணும் வர்க்கை முட்டுக்காரணும் காங்கிரஸ் பார்க்க அதுக்கோஸ்ட் ரெண்டு அதுக்கு காங்கிரஸ் நம்ம ஸ்லோகன் ஏனப்பா அந்த ஜெய பாபு Jai i got ಜನ ಇದನ್ನ ಬಿಟ್ಟುಕೊಡಲ್ಲ ಕಾಂಗ್ರೆಸ್ ಪಕ್ಷ ಇದನ್ನ ಬಿಟ್ಟುಕೊಡಲ್ಲ ಎಲ್ಲ ಕಾಲಕ್ಕೂ ಕೂಡ ಈ ಸಂವಿಧಾನ ಬೇಕಾಗ್ತದೆ ಈ ಸಂವಿಧಾನವನ್ನು ರಕ್ಷಣೆ ಮಾಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡುತ್ತದೆ ಎಷ್ಟೇ ಸುಮ್ಮನೆ ಹೇಳಿ ಎಷ್ಟೇ ಅಪವಾದಗಳನ್ನು ಮಾಡಲಿ ಅದಕ್ಕೆ ಕಾಂಗ್ರೆಸ್ ಪಕ್ಷ ಬಡವರ ಪರವಾಗಿ ग्यार्टी <laughs> गंटी ಬಡವರಿಗೆ ಪರ್ಚೇಸಿಂಗ್ ಪವರ್ ಹೆಚ್ಚು ಮಾಡತಕ್ಕಂಥ ಕಾರ್ಯಕ್ರಮ ಗೃಹ ಲಕ್ಷ್ಮಿ ಒಬ್ಬ ಹೆಣ್ಣು ಮಕ್ಕಳಿಗೆ ಮನೆ ಒಡತಿಗೆ ಎರಡು ಸಾವಿರ ರೂಪಾಯಿ ತಿಂಗಳಿಗೆ ಒಂದು ಕೋಟಿ ಇಪ್ಪತ್ತ್ ಮೂರು ಲಕ್ಷ ಕುಟುಂಬಗಳಿಗೆ what do you need ಕೊಂಡ್ಕೊಳ್ತಕ್ಕಂಥ ಶಕ್ತಿ ಜಾಸ್ತಿ ಆದ್ರೆ ಮಾತ್ರ ಆರ್ಥಿಕತೆ ಬೆಳವಣಿಗೆ ಆಗ್ಲಿಕ್ಕೆ ಸಾಧ್ಯ ಆಗ್ತದೆ ಪರ್ಸೆಂಟ್ ಜನ ತೊಂಬತ್ತು ಪರ್ಸೆಂಟ್ ಜನ ಈ ದೇಶದಲ್ಲಿ ಶಕ್ತಿ ಇದೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಇದೆರ್ತಕ್ಕಂಥ ಈ ಜನರಿಗೆ ನಾವು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ ಈ ಗ್ಯಾರಂಟಿ ಹೇಳಿ ನಮ್ಮ ಮಾದರಿಯನ್ನ ನೀವು ಅನುಸರಿಸತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಕರ್ನಾಟಕ ಮಾದರಿ ಕರ್ನಾಟಕ ಮಾದರಿ ಮಾದರಿಯನ್ನ ನೀವು ಬೇರೆ ರಾಜ್ಯಗಳಲ್ಲಿ ಅನುಸರಿಸತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀರಿ ನೀವು ಜನರಿಗೆ ಸುಳ್ಳು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ ಅದರಿಂದ ಸಮಯ ಆಗಿರೋದ್ರಿಂದ ನಾನು ಹೆಚ್ಚು ಮಾತಾಡೋಕ್ಕೆ ಹೋಗಲ್ಲ ನೀವೆಲ್ಲರೂ ಭಾಳ ಜನ ಖಾಲಿ ಮಾಡ್ಕೊಂಡಿದ್ದಾರೆ ಭಾಷಣವನ್ನ ಮೊಟಿತ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೇನೆ ಇಷ್ಟೊತ್ತು ನನ್ನ ಭಾಷಣವನ್ನು ಕೇಳದಂತ ಎಲ್ಲರಿಗೂ ಧನ್ಯವಾದಗಳನ್ನ